ಸ್ನೇಹಿತರೆ, ಎಲ್ಲರೂ ಕೂಡ ನಮಸ್ಕಾರಗಳು. ಇಂದಿನ ಕನ್ನಡ ಸಾಹಿತ್ಯ ತರಗತಿಯಲ್ಲಿ ನಾವು ಮಾಸ್ತಿ ಕನ್ನಡದ ಆಸ್ತಿ ಎಂದೇ ಪ್ರಸಿದ್ಧರಾಗಿರ್ತಕ್ಕಂಥ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಮಾಸ್ತಿ ಕನ್ನಡದ ಆಸ್ತಿ, ಸಣ್ಣ ಕಥೆಗಳ ಜನಕ ಅಂತಲೇ ಹೇಳಿ ಇವರನ್ನು ಕರಿತೀವಿ. ಇಂದಿನ ತರಗತಿಗೆ ಹೋಗುವ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ತಿಳಿಸಿ ಅಂತ ಹೇಳ್ತಾ ಈ ಒಂದು video K P S C ಮತ್ತು ಕೆ ಎನವರು ನಡೆಸ್ತಕ್ಕಂಥ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ಜೊತೆಗೆ ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಗಳಿಗೆ ರಿಲೇಟೆಡ್ ಆಗಿ S D A, F D A, village accountant, P D O, P S T R, G P S T R, H S T R, NET, SLET ಈ ರೀತಿ ಯಾವುದೇ ಕನ್ನಡ ಸಂಬಂಧಿತ ಪರೀಕ್ಷೆಗಳಿಗೆ ಉಪಯುಕ್ತ ಮಾಹಿತಿಯನ್ನು ಒಳಗೊಂಡಿದೆ ಅಂತ ಹೇಳ್ತಾ ಸ್ನೇಹಿತರೆ, ಇಂದಿನ ತರಗತಿಗೆ ಹೋಗೋಣ ಬನ್ನಿ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಇವರ ಕಾಲ ಸಾವಿರದ ಎಂಟುನೂರ ತೊಂಬತ್ತ ಒಂದರಿಂದ ಸಾವಿರದ ಒಂಬೈನೂರ ಎಂಬತ್ತ ಆರು. ಇವರ ಭಾವಚಿತ್ರ ನಿಮಗೆಲ್ಲ ನೋಡೇ ಇರ್ತೀರಿ. ಪೂರ್ಣ ಹೆಸರು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅಂತ ಹೇಳಿ. ಜನನ ಬಂದು ಆರು ಆರು ಸಾವಿರದ ಎಂಟುನೂರ ತೊಂಬತ್ತೊಂದು, ಶ್ರೀ ವೈಷ್ಣವ ಅಯ್ಯಂಗಾರ್ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದಂಥವರು. ಸ್ಥಳ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಎಂಬಲ್ಲಿ ಜನಿಸ್ತಾರೆ. ಕೋಲಾರ ಜಿಲ್ಲೆಯಲ್ಲಿದೆ ಮಾಸ್ತಿ ಅಂತಕ್ಕಂಥದ್ದು ನೆನ್ಪಿಟ್ಕೊಳ್ಳಿ, ಕೇಳ್ತಾರೆ ಇದ್ರ ಮೇಲೂ ಕೂಡ ಪ್ರಶ್ನೆ. ಮಾಸ್ತಿ ಎಂಬುದು ಯಾವ ಜಿಲ್ಲೆಯಲ್ಲಿದೆ? ಕೋಲಾರ ಜಿಲ್ಲೆಯಲ್ಲಿದೆ. ತಂದೆ ರಾಮಸ್ವಾಮಿ ಅಯ್ಯಂಗಾರ್ ಅಂತೇಳಿ, ತಾಯಿ ತಿರುಮಲಮ್ಮ ಅಂತ ಹೇಳಿ. ಇವರ ಕಾವ್ಯನಾಮ ಶ್ರೀನಿವಾಸ. ಇದರ ಮೇಲೆ ಸಾಕಷ್ಟು ಪ್ರಶ್ನೆನ ಕೇಳಿದ್ದಾರೆ. ಶ್ರೀ ಶ್ರೀನಿವಾಸ ಎಂಬ ಕಾವ್ಯನಾಮ ಯಾರ್ದು ಅಂತೇಳಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರರ ಅವರ ಕಾವ್ಯನಾಮ ಆಗಿದೆ. ಇವರೆಲ್ಲ ಸಣ್ಣ ಕಥೆಗಳು ಶ್ರೀನಿವಾಸ ಎಂಬ ಕಾವ ಅಂಕಿತನಾಮದಿಂದನೇ ಅಥವಾ ಕಾವ್ಯನಾಮದಿಂದನೇ ರಚನೆ ಮಾಡಿದ್ದಾರೆ. ಇದೊಂದು ಪ್ರಮುಖವಾಗಿರ್ತಕ್ಕಂಥ ವಿಚಾರ, ನೆನ್ಪಿಟ್ಕೊಳ್ಳಿ ಶ್ರೀನಿವಾಸ ಅಂತೇಳಿ. ವಿದ್ಯಾಭ್ಯಾಸ ಎಮ್ ಎ ಪದವಿಯನ್ನು ಪಡೆದಿದ್ದಾರೆ, ಇಂಗ್ಲೀಷ್ನಲ್ಲೂ ಎಮ್ ಎ ಪದವಿಯನ್ನು ಪಡೆದಿದ್ದಾರೆ. ನೆಕ್ಸ್ಟ್ ವೃತ್ತಿ, ಇವರು ಜಿಲ್ಲಾಧಿಕಾರಿಯಾಗಿರ್ತಾರೆ, ಡಿ ಸಿ ಆಗಿ, ಪ್ರೊಫೆಸರ್ ಆಗಿ, ಜೊತೆಗೆ ಲೇಖಕರಾಗಿ ಕೂಡ ತಮ್ಮ ಜೀವನವನ್ನು ಸವೆಸಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮೈಸೂರು ಸಂಸ್ಥಾನದ ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಅಸಿಸ್ಟೆಂಟ್ ಕಮಿಷನರ್ ಕೂಡ ಆಗ್ತಾರೆ. ಎಲ್ಲಿ ಅವತ್ತಿಗೆ ಮೈಸೂರು ಸಂಸ್ಥಾನ ಇರುತ್ತಲ್ಲ, ಭಾರತ ಸ್ವತಂತ್ರ ಪಡೆಯೋದಕ್ಕಿಂತ ಮುಂಚೆ ಆ ಒಂದು ಕಾಲದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಕೂಡ ಆಗಿರ್ತಾರೆ. ಇವರು ಜಿಲ್ಲಾಧಿಕಾರಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾರೆ, ನೆನ್ಪಿಟ್ಕೊಳ್ಳಿ. ಜೀವನ ಪತ್ರಿಕೆಯಲ್ಲಿ ಸಂಪಾದಕರಾಗಿದ್ದರು. ಇವರ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ, ಜೀವನ, ವಾಗ್ಭೂಷಣ ಮತ್ತು ಯಾವ್ದಾದ್ರು ಪತ್ರಿಕೆಗಳನ್ನ ಕೇಳ್ತಾರೆ. ಹಾಗಾಗಿ ಇವರು ಜೀವನ ಎಂಬ ಪತ್ರಿಕೆಯಲ್ಲಿ ಸಂಪಾದಕರಾಗಿ ಇವರು ಸೇವೆಯನ್ನು ಸಲ್ಲಿಸಿರ್ತಾರೆ ಸ್ನೇಹಿತರೆ. ಈ ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ, ಜೀವನ ಪತ್ರಿಕೆಯಲ್ಲಿ ಸಂಪಾದಕರಾಗಿದ್ದರು. ಇವರ ಪ್ರಥಮ ಪುಸ್ತಕ ಕೆಲವು ಸಣ್ಣ ಕಥೆಗಳು ಅಂತೇಳಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಆಧುನಿಕ ಕನ್ನಡ ಸಾಹಿತ್ಯದ ವಿಶಿಷ್ಟವಾದ ಮೊದಲ ಪುಸ್ತಕವೆನಿಸಿಕೊಂಡಿದೆ ಕೆಲವು ಸಣ್ಣ ಕಥೆಗಳು ಅಂತೇಳಿ. ಈ ಪಾಯಿಂಟನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಮರಣ ಬಂದು ಆರು ಆರು ಸಾವಿರದ ಒಂಬೈನೂರ ಎಂಬತ್ತ ಆರು. ಓಕೆನಾ? ನೋಡಿ, ಹುಟ್ಟಿದ್ದು ಆರು ಆರರಲ್ಲೇ, ಇವರು ಮರಣ ಹೊಂದಿದ್ದು ಕೂಡ ಆರು ಆರರಲ್ಲೇ. ಈ ಪಾಯಿಂಟನ್ನು ನೆನಪಿಟ್ಕೊಳ್ಳಿ ಚೆನ್ನಾಗಿ. ಇವ್ರನ್ನ ಆಲ್ರೆಡಿ ಹೇಳಿದ್ವಿ, ಸಣ್ಣ ಕಥೆಗಳ ಜನಕ ಅಂತಲೂ ಕೂಡ ಕರಿತೀವಿ, ಮಾಸ್ತಿ ಕನ್ನಡದ ಆಸ್ತಿ ಅಂತಲೂ ಕೂಡ ಕರಿತೀವಿ. ಇವರ ಸಾಹಿತ್ಯ ಪ್ರಕಾರ ಯಾವುದು ಅಂದರೆ ನವೋದಯ ಸಾಹಿತ್ಯ ಪ್ರಕಾರ ಆಗಿದೆ ಸ್ನೇಹಿತರೆ. ಇದರ ಜೊತೆಗೆ ಇವರ ಮೊದಲ ಕತೆ ರಂಗನ ಮದುವೆ ಅಂತೇಳಿ ಸಾವಿರದ ಒಂಬೈನೂರ ಹತ್ತು ಮತ್ತು ಹನ್ನೊಂದರಲ್ಲಿ ರಚನೆ ಆಗುತ್ತೆ.
ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಮಾಸ್ತಿಯವರ ಮೊದಲ ಕತೆ ಯಾವುದು ಅಂತಂದರೆ ರಂಗನ ಮದುವೆ ಅಂತೇಳಿ. ಇವರ ಆತ್ಮಕತೆ ಭಾವ ಅಂತೇಳಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇವರ ಆತ್ಮಕತೆ ಭಾವ, ಮೊದಲ ಕತೆ ರಂಗನ ಮದುವೆ, ಪ್ರಥಮ ಪುಸ್ತಕ ಯಾವುದು ಅಂದರೆ ಕೆಲವು ಸಣ್ಣ ಕತೆಗಳು ಅಂತೇಳಿ. ಇಷ್ಟು ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಜೊತೆಗೆ ಇವರು ನಾಲ್ಕನೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಮೊದಲನೆಯವರು ಕುವೆಂಪು ಅಂತ ನಿಮಗೆ ಗೊತ್ತೇ ಇದೆ. ನೆಕ್ಸ್ಟು ಅದಾದಮೇಲೆ ಬೇಂದ್ರೆಯವರು, ನೆಕ್ಸ್ಟು ಶಿವರಾಮ ಕಾರಂತ, ಇವರು ನಾಲ್ಕನೆಯವರಾಗಿರ್ತಾರೆ. ಇವ್ರನ್ನ ಆರ್ಡ್ರಾಗಿ ಬರೀರಿ ಅಂತಲೂ ಕೂಡ ಕೇಳ್ತಾರೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರನ್ನ. ಇವರನ್ನು ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಸಣ್ಣ ಕಥೆಗಳು ಆಲ್ರೆಡಿ ಹೇಳಿದಾಗೆ ಇವ್ರನ್ನ ಸಣ್ಣ ಕಥೆಗಳ ಜನಕ ಅಂತಲೇ ಹೇಳಿ ಕರಿತೀವಿ ಅಂತ ಹೇಳಿದ್ವಿ. ಇವರು ಸಾಕಷ್ಟು ಸಣ್ಣ ಕಥೆಗಳನ್ನ ರಚನೆ ಮಾಡಿದ್ದಾರೆ. ರಂಗನ ಮದುವೆ ಇದು ಮೊದಲ ಕತೆ ಅಂತ ಚೆನ್ನಾಗಿ ಗೊತ್ತಿದೆ ಸ್ನೇಹಿತರೆ ನಿಮಗೆ. ನೆಕ್ಸ್ಟ್ ಇದಾದಮೇಲೆ ಸಣ್ಣ ಕಥೆಗಳು ಅಂತಕ್ಕಂಥದ್ದು ನಾಲ್ಕು ಆವೃತ್ತಿಗಳಲ್ಲಿ ನಾಲ್ಕು ಭಾಗಗಳಲ್ಲಿ ಪ್ರಕಟಿತವಾಗಿದೆ. ಇದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸುತ್ತೆ, ನೆನ್ಪಿಟ್ಕೊಳ್ಳಿ. ಕೆಲವು ಸಣ್ಣ ಕಥೆಗಳು ಇದು ಒಂದರಿಂದ ಹನ್ನೆರಡು ಸಂಪುಟಗಳನ್ನು ಒಳಗೊಂಡಿದೆ. ನೀಳ್ಗತೆ ಸುಬ್ಬಣ್ಣ ಅಂತಕ್ಕಂಥ ಒಂದು ಅಪೂರ್ವ ಅಪೂರ್ಣ ಕತೆ ಸಿಕ್ಕಿದೆ ಇವ್ರದ್ದು, ನೀಳ್ಗತೆಯಾಗಿರುತ್ತೆ. ನೆಕ್ಸ್ಟು ರಂಗಸ್ವಾಮಿಯ ಅವಿವೇಕ ಅಂತಕ್ಕಂಥದ್ದು ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥದ್ದು. ನಮ್ಮ ಮೇಷ್ಟರು ಅಂತಕ್ಕಂಥದ್ದು ಇದರಲ್ಲಿ ತುಂಬ ಫೇಮಸ್ಸು ಮೊಸರಿನ ಮಂಗಮ್ಮ ಇವರ ಪ್ರಸಿದ್ಧ ಸಣ್ಣ ಕಥೆಗಳಲ್ಲಿ ಒಂದಾಗಿದೆ. ನಿಜಗಲ್ಲಿನ ರಾಣಿ ಇದು ಕೂಡ ತುಂಬ ಪ್ರಮುಖವಾಗಿರ್ತಕ್ಕಂಥದ್ದು. ಮಸುಮತ್ತಿ ಅಂತಕ್ಕಂಥದ್ದು. ಕಾಮನ ಹಬ್ಬದ ಒಂದು ಕತೆ ಇದು ತುಂಬ ಪ್ರಮುಖವಾಗಿರ್ತಕ್ಕಂಥ ಇವರ ಸಣ್ಣ ಕತೆ. ಡುಬಾಯಿ ಪಾದ್ರಿಯ ಒಂದು ಪತ್ರ ಇದು ಕೂಡ ಎಕ್ಸಾಮಲ್ಲಿ ಕೇಳಿದರೆ ಡುಬಾಯಿ ಪಾದ್ರಿಯ ಒಂದು ಪತ್ರ ಇದು ಯಾರ ಕತೆ ಅಂತೇಳಿ. ಚಂದ್ರವದನ, ವೆಂಕಟಿಗನ ವೆಂಕಟಿಗನ ಹೆಂಡತಿ ಇದು ಕೂಡ ತುಂಬ ಪ್ರಸಿದ್ಧವಾಗಿರ್ತಕ್ಕಂಥ ಇವರ ಸಣ್ಣ ಕತೆ. ಒಂದು ಹಳ್ಳಿಯ ಕತೆ ಮತ್ತೊಂದು ಇದು. ಕಲ್ಮಾಡಿಯ ಕೋಣ ಇದು ಕೂಡ ಪ್ರಸಿದ್ಧ ಕಥೆಯಾಗಿದೆ, ನೆನ್ಪಿಟ್ಕೊಳ್ಳಿ. ವೆಂಕಟಸ್ವಾಮಿಯ ಪ್ರಣಯ ಇದು ಕೂಡ ತುಂಬ ಇಂಪಾರ್ಟೆಂಟು. ಜೋಗ್ಯರ ಅಂಜಪ್ಪನ ಕೋಳಿ ಕತೆ ಇದು ಕೂಡ ತುಂಬ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಸ್ನೇಹಿತರೆ, ಎಲ್ಲ ಕತೆಗಳನ್ನು ಕೂಡ ನೀವು ನೆನ್ಪಿಟ್ಕೊಳ್ಳಿ, ತುಂಬ ಪ್ರಮುಖವಾಗಿರ್ತಕ್ಕಂಥವು. ಅದರಲ್ಲೂ ಮೊಸರಿನ ಮಂಗಮ್ಮ ಗೊತ್ತು, ಕಾಮನ ಹಬ್ಬದ ಒಂದು ಕತೆ, ವೆಂಕಟಿಗನ ಹೆಂಡತಿ, ಇವೆಲ್ಲ ತುಂಬ ಪ್ರಸಿದ್ಧವಾಗಿರ್ತಕ್ಕಂತಹ ಕತೆಗಳಾಗಿದ್ದಾವೆ. ಯಾವ ಕತೆಗಳನ್ನು ಕೂಡ ನಾವು ಮಿಸ್ ಮಾಡೋ ಹಾಗಿಲ್ಲ, ನೆನ್ಪಿಟ್ಕೊಳ್ಳಿ. ಈ ಕತೆಗಳ ಮೇಲೆ ಕೂಡ ಪ್ರಶ್ನೆಯನ್ನು ಕೇಳ್ತಾರೆ. ನೆಕ್ಸ್ಟು ಮಾವಿನಕೆರೆ ರಂಗನಾಥ್ರವರು ಮಾಸ್ತಿಯವರ ಎಲ್ಲ ಕತೆಗಳನ್ನು ಎರಡು ಸಂಪುಟಗಳಲ್ಲಿ ಸಂಗ್ರಹಿಸಿದ್ದಾರೆ. ಇದು ಕೂಡ ತುಂಬ ಪ್ರಮುಖವಾಗಿರ್ತಕ್ಕಂಥದ್ದು. ಈ ಮಾಸ್ತಿಯವರ ಎಲ್ಲ ಕತೆಗಳನ್ನ ಎರಡು ಸಂಪುಟಗಳಲ್ಲಿ ಏನು ಮಾಡಿದ್ದಾರೆ, ಸಂಗ್ರಹಿಸಿಕೊಟ್ಟಿದ್ದಾರೆ. ಯಾರು? ಮಾವಿನಕೆರೆ ರಂಗನಾಥ್ ಅಂತೇಳಿ. ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ, ಕೇಳೋ ಸಾಧ್ಯತೆ ಇರುತ್ತೆ. ಮಾಸ್ತಿಯವರ ಎಲ್ಲ ಕತೆಗಳನ್ನು ಸಂಗ್ರಹಿಸಿದವರು ಯಾರು ಅಂದರೆ ಮಾವಿನಕೆರೆ ರಂಗನಾಥ್ ಅಂತೇಳಿ. ನಾಟಕಗಳನ್ನ ನೋಡ್ತಾ ಹೋಗೋಣ ಬನ್ನಿ. ಕಾಕನಕೋಟೆ ನಿಮಗೆಲ್ಲ ಗೊತ್ತೇ ಇದೆ. ಕಾಕನಕೋಟೆ ಅಂತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥ ನಾಟಕ. ಇದು ಕಂಠೀರವ ನರಸರಾಜ ಒಡೆಯರ ಕಾಲದಲ್ಲಿ ನಡೆದಂತಹ ನಾಟಕ ವಸ್ತುವಾಗಿದೆ. ಮೈಸೂರಿನ ಒಡೆಯರ ಕಾಲದಲ್ಲಿ. ಈ ಈ ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ. ಶಾಂತ ಮತ್ತು ಮಂಜುಳಾ ಅಂತಕ್ಕಂಥವು ಈ ಎರಡೂ ಸಾಮಾಜಿಕ ನಾಟಕಗಳು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರಲ್ಲೇ ಪ್ರಕಟ ಆಗ್ತವೆ. ಶಾಂತ ಮತ್ತು ಮಂಜುಳಾ ಅಂತಕ್ಕಂಥ ಸಾಮಾಜಿಕ ನಾಟಕಗಳು ತುಂಬ ಪ್ರಮುಖವಾಗಿರ್ತಕ್ಕಂಥವು, ನೆನ್ಪಿಟ್ಕೊಳ್ಳಿ. ಇದ್ರ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳ್ತಾರೆ. ನೆಕ್ಸ್ಟ್ ಇದಾದಮೇಲೆ ಸಾವಿತ್ರಿ, ಉಷಾ ಮಾಸ್ತಿ, ಕನಕಣ್ಣ, ತಾಳಿಕೋಟೆ ನಿಮಗೆ ಗೊತ್ತೇ ಇದೆ. ಶಿವ ಛತ್ರಪತಿ, ತಿರುಪಾಣಿ, ಯಶೋಧರ, ಬಾನ್ಲಿ ದೃಶ್ಯಗಳು, ಮಾಸತಿ, ಅನಾರ್ಕಲಿ, ಪುರಂದರದಾಸ ಇವಿಷ್ಟು ಕೂಡ ಕೂಡ ಇವರ ಪ್ರಮುಖ ನಾಟಕಗಳಾಗಿದ್ದಾವೆ ಸ್ನೇಹಿತರೆ. ಇವನ್ನು ಕೂಡ ನೆನ್ಪಿಟ್ಕೊಳ್ಳಿ. ಏಕೆಂದರೆ ಇಲ್ಲಿ ಎಕ್ಸಾಮಲ್ಲಿ ಕೇಳ್ಬಿಡ್ತಾನೆ ಅಂದರೆ ಇವೆಲ್ಲ ಗೊತ್ತು ನಮಗೆ ಮಾಸ್ತಿಯವರ ಕೃತಿಗಳು ಅಥವಾ ನಾಟಕಗಳು ಅಂತ ಹೇಳಿ. ಅದರಲ್ಲಿ ಏನು ಮಾಡಿಬಿಡ್ತಾನೆ ಅಂದರೆ ಸಣ್ಣ ಕಥೆಗಳನ್ನ ಕೇಳ್ತಾನೆ, ಮೂರು ಆಪ್ಷನ್ನು, ಒಂದು ಆಪ್ಷನನ್ನು ನಾಟಕದಲ್ಲಿ ಯಾವುದಾದ್ರು ಕೇಳ್ಬಿಡ್ತಾನೆ. ಅವಾಗ ನಮಗೆ ಕನ್ಫ್ಯೂಸ್ ಆಗುತ್ತೆ, ಇದು ಮಾಸ್ತಿಯವರ ನಾಟಕನ ಸಣ್ಣ ಕಥೆನ ಏನು ಅಂತೇಳಿ. ಹಾಗಾಗಿ ಕನ್ಫ್ಯೂಸ್ ಆಗೋದು ಬೇಡ, ಸಣ್ಣ ಕಥೆಗಳನ್ನೂ ತುಂಬ ಎಚ್ಚರಿಕೆಯಿಂದ ನೋಡ್ಕೊಳ್ಬೇಕು, ನಾಟಕಗಳನ್ನೂ ಕೂಡ ಎಚ್ಚರಿಕೆಯಿಂದ ನೋಡ್ಕೊಳ್ಬೇಕು. ಜೊತೆಗೆ ಶೇಕ್ಸ್ಪಿಯರ್ನ ಇಂಗ್ಲೀಷ್ನ ಶೇಕ್ಸ್ಪಿಯರ್ನ ನಾಟಕಗಳನ್ನು ಇವರು ಕನ್ನಡಕ್ಕೆ ಭಾಷಾಂತರ ಮಾಡಿದ್ದಾರೆ. ಚಂಡಮಾರುತ ಅಂತೇಳಿ ಶೇಕ್ಸ್ಪಿಯರ್ನ ಟೆಂಪೆಸ್ಟ್ ಅಂತ ಇದೆಯಲ್ಲ, ಅದನ್ನು ಚಂಡಮಾರುತ ಅಂತೇಳಿ ಮಾಡಿದ್ದಾರೆ. ಕುವೆಂಪುರವರು ಕೂಡ ಮಾಡಿದ್ದಾರೆ. ನೆನ್ ನೋಡಿ ಆ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ದ್ವಾದಶಿ ರಾತ್ರಿ ಅಂತ ಟ್ವೆಲ್ತ್ ನೈಟ್ ಅಂತಕ್ಕಂಥ ಕೃತಿಯನ್ನು ದ್ವಾದಶಿ ರಾತ್ರಿ ಅಂತ ಮಾಡಿದ್ದಾರೆ. ಕಿಂಗ್ ಲಿಯರ್ ಅನ್ನೋ ಶೇಕ್ಸ್ಪಿಯರ್ ನಾಟಕವನ್ನು ಲಿಯರ್ ಮಹಾರಾಜ ಅಂತ ಮಾಡಿದ್ದಾರೆ. ಹ್ಯಾಮ್ಲೆಟನ್ನು ಹ್ಯಾಮ್ಲೆಟ್ ಅಂತಲೇ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಚಿತ್ರಾಂಗದ ಅಂತ ಇದು ಕುವೆಂಪುರವರು ಮಾಡಿದ್ದಾರೆ, ಹ್ಯಾಮ್ಲೆಟನ್ನು ಕುವೆಂಪುರವರು ಮಾಡಿದ್ದಾರೆ, ಬಟ್ ಬೇರೆ ಬೇರೆ ಹೆಸರುಗಳಲ್ಲಿ ಮಾಡಿದ್ದಾರೆ. ಇವರು ಹ್ಯಾಮ್ಲೆಟ್ ಅಂತಲೇ ಮಾಡಿದ್ದಾರೆ. ಜೊತೆಗೆ ಚಿತ್ರಾಂಗದ ಟ್ಯಾಗೂರ್ ಅವರ, ರವೀಂದ್ರನಾಥ ಟ್ಯಾಗೂರ್ ಅವರ ಕೃತಿ, ಇದನ್ನು ಕೂಡ ಇವರು ಏನು ಮಾಡಿದ್ದಾರೆ, ಬಂಗಾಳಿ ಭಾಷೆಯಿಂದ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಇವಿಷ್ಟು ಕೂಡ ಕುವೆಂಪು ಸಾರಿ ಮಾಸ್ತಿಯವರು ಕನ್ನಡಕ್ಕೆ ಅನುವಾದ ಮಾಡಿರ್ತಕ್ಕಂಥ ಕೃತಿಗಳು ಸ್ನೇಹಿತರೆ. ನೆಕ್ಸ್ಟು ಮುಂದೆ ಹೋಗೋಣ ಬನ್ನಿ, ಇವರ ಕವನ ಸಂಕಲನಗಳನ್ನ ನೋಡೋಣ. ಶ್ರೀರಾಮ ಪಟ್ಟಾಭಿಷೇಕ, ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈ ಥರ ಈ ಪ್ರಶ್ನೆಗಳು ಸಾಕಷ್ಟು ಜನ ಈ ಈ ಒಂದು ಕೃತಿಗಳನ್ನ ರಚನೆ ಮಾಡಿದ್ದಾರೆ, ಬಟ್ ಅದರಲ್ಲಿ ಯಾವುದು ಅಂತ ಹೇಳಿ ನಾವು ನೋಡ್ಕೊಳ್ಬೇಕಾಗತ್ತೆ. ಶ್ರೀರಾಮ ಪಟ್ಟಾಭಿಷೇಕ ಅಂತಕ್ಕಂಥದ್ದು ಮಾಸ್ತಿಯವರ ಮಹಾಕಾವ್ಯ ಆಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಪ್ರಕಟ ಆಗುತ್ತೆ. ಸರಳ ರಗಳೆಯಲ್ಲಿದೆ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಸರಳ ರಗಳೆಯಲ್ಲಿದೆ. ಗೌಡರ ಮಲ್ಲಿ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಪ್ರಕಟ ಆಗುತ್ತೆ. ಮೂಕನ ಮಗಳು ತುಂಬ ಪ್ರಸಿದ್ಧವಾಗಿರ್ತಕ್ಕಂಥ ಕವನ ಸಂಕಲನ. ಶ್ರೀನಿವಾಸ ದರ್ಶನ, ಬಿನ್ನಹ, ಸಂಕ್ರಾಂತಿ, ರಾವಣ ರಾಮನವ ನವಮಿ ಇವುಗಳ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದ್ರಾಗಿ ಹಾಗಾಗಿ ಇವನ್ನ ಕಲ್ಲರ್ಗಳಲ್ಲಿ ಹೈಲೈಟ್ ಮಾಡಿದ್ದೀವಿ. ಅರುಣ, ಸುನೀತಾ, ಮನವಿ, ಚೆಲುವು, ತಾವರೆ, ನವರಾತ್ರಿ ತುಂಬ ಪ್ರ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಸುನೀತಾ, ಮಲಾರ, ಅಂತರಗಂಗೆ ಇವಿಷ್ಟು ಕೂಡ ಇವರ ಪ್ರಸಿದ್ಧ ಕವನ ಸಂಕಲನಗಳಾಗಿದ್ದಾವೆ. ನೋಡ್ಕೊಳ್ಳಿ, ನೋಟ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟು ಕನ್ನಡದಿಂದ ಇಂಗ್ಲೀಷ್ಗೆ ಒಂದಷ್ಟು ಕೃತಿಗಳನ್ನ ಇವರು ಅನುವಾದ ಮಾಡಿದ್ದಾರೆ. ಇದರಲ್ಲಿ ಪಾಪ್ಯುಲರ್ ಕಲ್ಚರ್ ಇನ್ ಕರ್ನಾಟಕ ಅಂತೇಳಿ ಸುಬ್ಬಣ್ಣ ಅಂತಕ್ಕಂಥ ಒಂದು ಇದನ್ನು ಕೂಡ ನೀಳ್ಗತೆಯನ್ನು ಕೂಡ ಏನು ಮಾಡಿದ್ದಾರೆ, ಇಂಗ್ಲೀಷ್ಗೆ ಅನುವಾದ ಮಾಡಿದ್ದಾರೆ. The Mahabharata A study ಅಂತಕ್ಕಂಥದ್ದು, ಸೇಯಿಂಗ್ಸ್ ಆಫ್ ಬಸವಣ್ಣ, ಬಸವಣ್ಣವ್ರ ಬಗ್ಗೆ the sayings of Basavanna ಅಂತಲೂ ಕೂಡ ಏನು ಮಾಡಿದ್ದಾರೆ, ಕನ್ನಡ ಕೃತಿಗಳನ್ನ ಇವರು ಇಂಗ್ಲೀಷ್ಗೆ ಅನುವಾದ ಮಾಡಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟು ಐತಿಹಾಸಿಕ ಕಾದಂಬರಿಗಳು ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರಗಳು ಸ್ನೇಹಿತರೆ, ಇದು ನೆನ್ಪಿಟ್ಕೊಳ್ಳಿ. ಸುಬ್ಬಣ್ಣ ಅಂತಕ್ಕಂಥ ಒಂದು ಕಾದಂಬರಿ ಆಗಿದೆ. ನೆಕ್ಸ್ಟು ಚನ್ನಬಸವ ನಾಯಕ ಅಂತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥ ಐತಿಹಾಸಿಕ ಕಾದಂಬರಿ, ಅಂದರೆ ಇತಿಹಾಸವನ್ನು ಒಳಗೊಂಡಿರ್ತಕ್ಕಂಥ ಕಾದಂಬರಿ. ಇಲ್ಲಿ ಬಿದನೂರು ನಾಯಕ, ಬಿದನೂರು ದಂಗೆ ಬರುತ್ತಲ್ಲ, ಬಿದನೂರು ನಾಯಕ ಮನೆತನದ ಏಳು ಬೀಳಿನ ಚಿತ್ರಣವಿದೆ ಇಲ್ಲಿ ಚನ್ನಬಸವ ನಾಯಕ ಅಂತಕ್ಕಂಥದ್ದು. ನೆಕ್ಸ್ಟ್ ಪ್ರಮುಖವಾಗಿರ್ತಕ್ಕಂಥ ಐತಿಹಾಸಿಕ ಕಾದಂಬರಿ ಚಿಕ್ಕವೀರ ರಾಜೇಂದ್ರ ಅಂತಕ್ಕಂಥದ್ದು. ಕೊಡಗಿನ ರಾಜಕೀಯ ಇತಿಹಾಸದ ದುರವಸ್ಥೆಯ ಚಿತ್ರಣ ಇಲ್ಲಿದೆ ಚಿಕ್ಕವೀರ ರಾಜೇಂದ್ರ ಅಂತೇಳಿ. ಇವರು ಬ್ರಿಟಿಷರ ಆಳ್ವಿಕೆ ಮತ್ತು ಟಿಪ್ಪು ಸುಲ್ತಾನರ ಒಂದು ಆಳ್ವಿಕೆಯ ಸಮಯದಲ್ಲಿ ಕೊಡಗನ್ನು ಆಳ್ವಿಕೆ ಮಾಡ್ತಿದ್ದಂಥ ಒಬ್ಬ ರಾಜನಾಗಿರ್ತಾನೆ. ಅವನು ಹೇಗೆ ಅಲ್ಲಿಂದ ತಲೆ ತಪ್ಪಿಸ್ಕೊಂಡು ಓಡುವ ಪ್ರಯತ್ನ ಮಾಡ್ತಾನೆ ಅಂತಕ್ಕಂಥ ಎಲ್ಲ ಚಿತ್ರಣವನ್ನು ಒಳಗೊಂಡಿದೆ ಯಾವುದು ಚಿಕ್ಕವೀರ ರಾಜೇಂದ್ರ ಅಂತಕ್ಕಂಥದ್ದು. ಈ ಕೃತಿಗೆ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಸ್ನೇಹಿತರೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಮಾಸ್ತಿಯವರ ಚಿಕ್ಕವೀರ ರಾಜೇಂದ್ರ ಕೃತಿಗೇನೆ ಏನಾಗಿದೆ ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ. ತುಂಬ ಪ್ರಮುಖವಾಗಿರ್ತಕ್ಕಂಥ ಇಂಪಾರ್ಟೆಂಟ್ ವಿಚಾರ ನೆನ್ಪಿಟ್ಕೊಳ್ಳಿ, ಯಾಕೆಂದರೆ ಇದ್ರ ಮೇಲೆ ಪ್ರಶ್ನೆಯನ್ನು ಕೇಳೋದು ಸಾಧ್ಯತೆ ಜಾಸ್ತಿ. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಇದಕ್ಕೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ ಚಿಕ್ಕವೀರ ರಾಜೇಂದ್ರ ಕೃತಿಗೆ. ಇದು ಕೊಡಗಿನ ಚಿತ್ರಣವನ್ನು, ಇತಿಹಾಸವನ್ನು, ರಾಜಕೀಯ ಚಿತ್ರಣವನ್ನು ಒಳಗೊಂಡಿದೆ. ಓಕೆನಾ? ನೆಕ್ಸ್ಟ್ ಇದಾದಮೇಲೆ ಸಾಮಾಜಿಕ ಕಾದಂಬರಿಯನ್ನು ಬರೆದಿದ್ದಾರೆ. ಸಾಮಾಜಿಕ ಕಾದಂಬರಿ ಯಾವುದು ಅಂದರೆ ಶೇಷಮ್ಮ ಅಂತೇಳಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪ್ರಕಟವಾಗುತ್ತೆ. ಇದಾದಮೇಲೆ ಸುಬ್ಬಣ್ಣ ಎಂಬ ನೀಳ್ಗತೆಯನ್ನು ಕೂಡ ಬರೆದಿದ್ದಾರೆ. ಈ ಸುಬ್ಬಣ್ಣ ಅಂತಕ್ಕಂಥ ನೀಳ್ಗತೆ, ಇದರಲ್ಲಿ ಸುಬ್ಬಣ್ಣ ಎಂಬ ಸಂಗೀತಗಾರನ ಏಳುಬೀಳಿನ ಚಿತ್ರಣ ಕಂಡುಬರುತ್ತೆ. ತುಂಬ ಮನ ಕಲಕುವ ರೀತಿಯಲ್ಲಿ ಈ ಕತೆ ಇದೆ. ಒಂದು ಸಲ ಸಾಧ್ಯ ಆದರೆ ಓದಿ. ಸುಬ್ಬಣ್ಣ ಅಂತಕ್ಕಂಥದ್ದು ನೀಳ್ಗತೆ ಕೇಳ್ತಾನೆ, ಯಾವ ರೀತಿಯ ಕತೆ ಅಂತೇಳಿ, ಸಣ್ಣ ಕತೆನ ನೀಳ್ಗತೆನ ಅಂತೇಳಿ. ನೀಳ್ಗತೆ ಅಂತಕ್ಕಂಥದ್ದು ಸಂಗೀತಗಾರನ ಏಳುಬೀಳಿನ ಚಿತ್ರಣ. ಓಕೆನಾ? ನೆಕ್ಸ್ಟ್ ಮುಂದೆ ಹೋಗೋಣ ಬನ್ನಿ. ವಿಮರ್ಶಾ ಕೃತಿಗಳನ್ನ ಬರೆದಿದ್ದಾರೆ ಒಂದಷ್ಟು. ಸತಿ ಹಿತೈಷಿಣಿ ಗ್ರಂಥಮಾಲೆ ಅಂತೇಳಿ ಏಳು ಕಾದಂಬರಿಗಳ ವಿಮರ್ಶೆಯನ್ನು ಬರೆದಿದ್ದಾರೆ. ಮೊಟ್ಟ ಮೊದಲ ಇವರು ವಿಮರ್ಶಾ ಲೇಖನ ಕೂಡ ಇದಾಗಿದೆ, ಸತಿ ಹಿತೈಷಿಣಿ ಗ್ರಂಥಮಾಲೆ ಅಂತಕ್ಕಂಥದ್ದು. ನೆಕ್ಸ್ಟ್ ಆದಿಕವಿ ವಾಲ್ಮೀಕಿ ಅನ್ನೋದನ್ನ ವಿಮರ್ಶಾ ಗ್ರಂಥ ಬರೆದಿದ್ದಾರೆ. ಭಾರತ ತೀರ್ಥ, ಸಾಹಿತ್ಯ ಪ್ರೇರಣೆ ವಿಮರ್ಶೆ ಒನ್ ಟು ತ್ರೀ ಅಂದರೆ ಮೂರು ಎಡಿಷನ್ಗಳಲ್ಲಿ ಇದು ಬಂದಿದೆ. ಇಷ್ಟು ವಿಮರ್ಶಾ ಕೃತಿಗಳನ್ನ ಬರೆದಿದ್ದಾರೆ. ಇದಾದಮೇಲೆ ಜೀವನ ಚರಿತ್ರೆ, ಒಂದಷ್ಟು ಜನ ವ್ಯಕ್ತಿಗಳ ಜೀವನ ಚರಿತ್ರೆಯನ್ನು ಕೂಡ ಬರೆದಿದ್ದಾರೆ. ಅದರಲ್ಲಿ ರವೀಂದ್ರನಾಥ ಟ್ಯಾಗೂರ್, ಶ್ರೀರಾಮಕೃಷ್ಣ, ನವರತ್ನ ರಾಮ ರಾಮರಾವ್ ಅಂತೇಳಿ ಇವರ ಒಂದು ಜೀವನ ಚರಿತ್ರೆಯನ್ನು ಕೂಡ ಬರೆದಿದ್ದಾರೆ. ನೆಕ್ಸ್ಟು ಸಂಪಾದಿತ ಕೃತಿಗಳು ಕೂಡ ಇದ್ದಾವೆ. ಸರ್ ಎಂ ವಿಶ್ವೇಶ್ವರಯ್ಯ, ಕರ್ನಾಟಕ ಭಾರತ ಕಥಾಮಂಜರಿ, ರವೀಂದ್ರ ಪ್ರಶಸ್ತಿ, ಸಂಭಾವನೆ, ಇಷ್ಟು ಕೂಡ ಇವರ ಸಂಪಾದಿತ ಕೃತಿಗಳಾಗಿದ್ದಾವೆ ಸ್ನೇಹಿತರೆ. ಪ್ರಮುಖವಾಗಿ ಇವರ ಸಣ್ಣ ಕಥೆಗಳು, ನಾಟಕಗಳು ಮತ್ತು ಕಾದಂಬರಿಗಳನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಇವರಿಗೆ ಸಂದಿರ್ತಕ್ಕಂಥ ಪ್ರಶಸ್ತಿಗಳು ಮತ್ತು ಗೌರವಗಳ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ. ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತರಲ್ಲಿ ಬೆಳಗಾವಿಯಲ್ಲಿ ನಡೆದ ಹದಿನೈದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ. ಈ ಸಾಹಿತ್ಯ ಸಮ್ಮೇಳನದ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಸ್ನೇಹಿತರೆ ಇತ್ತೀಚೆಗೆ, ನೋಡ್ಕೊಳ್ಳಿ. ಇವರು ಬೆಳಗಾವಿಯಲ್ಲಿ ನಡೆದಂಥ ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತರಲ್ಲಿ ಬೆಳಗಾವಿಯಲ್ಲಿ ನಡೆದಂಥ ಹದಿನೈದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ. ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ಹೈದರಾಬಾದಿನಲ್ಲಿ ನಡೆದಂಥ ಅಖಿಲ ಭಾರತ ಪ್ರಾಚ್ಯ ಸಮ್ಮೇಳನದ ಹನ್ನೊಂದನೆಯ ಅಧಿವೇಶನದ ಕನ್ನಡ ವಿಭಾಗದ ಅಧ್ಯಕ್ಷರು ಕೂಡ ಆಗಿರ್ತಾರೆ. ಮೈಸೂರು ಮಹಾರಾಜರು ಇವರಿಗೆ ರಾಜ ಸೇವಾಸಕ್ತ ರಾಜ ಸೇವಾಸಕ್ತ ಎಂಬ ಬಿರುದನ್ನು ಕೂಡ ಮೈಸೂರಿನ ಒಡೆಯರಿಂದ ಅಥವಾ ಮಹಾರಾಜರಿಂದ ಪಡಿತಾರೆ ಇವರು. ನೆಕ್ಸ್ಟ್ ದಕ್ಷಿಣ ಭಾರತದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ. ನೆಕ್ಸ್ಟು ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಾರೆ. ಅಂದರೆ ಸಾವಿರದ ಒಂಬೈನೂರ ಐವತ್ತ ಸಾರಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆಯಾಗುತ್ತೆ ಬೆಂಗಳೂರಲ್ಲಿ. ಅದರ ಒಂದು ಅಧ್ಯಕ್ಷರು ಕೂಡ ಆಗಿರ್ತಾರೆ. ಎಷ್ಟರಲ್ಲಿ ಅಂದರೆ ಸಾವಿರದ ಒಂಬೈನೂರ ಐವತ್ತ್ಮೂರರ ಕಾಲಘಟ್ಟದಲ್ಲಿ ಸಾವಿರದ ಒಂಬೈನೂರ ಐವತ್ತ್ಮೂರರ ಕಾಲಘಟ್ಟದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕೂಡ ಆಗಿರ್ತಾರೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಡಿಲಿಟ್ ಪದವಿಯ ಗೌರವಕ್ಕೂ ಕೂಡ ಪಾತ್ರರಾಗ್ತಾರೆ. ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ಪಡ್ಕೊಳ್ತಾರೆ. ಯಾವ ಕೃತಿಗೆ ಅಂದರೆ ಸಣ್ಣ ಕಥೆಗಳು ಎಂಬ ಕೃತಿಗೆ. ಸ್ನೇಹಿತರೆ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇದು ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಸಾವಿರದ ಒಂಬೈನೂರ ಅರವತ್ತೆಂಟು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಣ್ಣ ಕಥೆಗಳು.
ಮಾಸ್ತಿಯವರಿಗೆ ಬಂದಿರತಕ್ಕಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಶ್ರೀನಿವಾಸ ಎಂಬ ಅವರ ಅಭಿನಂದನಾ ಗ್ರಂಥ ಕೂಡ ಪ್ರಕಟ ಆಗಿದೆ. ಅವರ ಕಾವ್ಯನಾಮ ಶ್ರೀನಿವಾಸ ಅಂತ ಗೊತ್ತು, ಆ ಒಂದು ಹೆಸರಿನಲ್ಲಿ ಅವರಿಗೆ ಅಭಿನಂದನಾ ಗ್ರಂಥ ಕೂಡ ಪ್ರಕಟ ಆಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಡಿಲೀಟ್ ಪ್ರಶಸ್ತಿಯನ್ನು ಕೂಡ ಪಡ್ಕೊಳ್ತಾರೆ. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಚಿಕ್ಕವೀರ ರಾಜೇಂದ್ರ ಕಾದಂಬರಿಗೆ, ನೆನ್ಪಿಟ್ಕೊಳ್ಳಿ ಚೆನ್ನಾಗಿ, ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಸ್ನೇಹಿತರೆ. ಸಾವಿರದ ಒಂಬೈನೂರ ಎಂಬತ್ತ್ಮೂರು ಜ್ಞಾನಪೀಠ ಪ್ರಶಸ್ತಿ ಚಿಕ್ಕವೀರ ರಾಜೇಂದ್ರ ಕಾದಂಬರಿಗೆ. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ವರ್ಧಮಾನ ಪ್ರಶಸ್ತಿ ಕೂಡ ಲಭಿಸುತ್ತೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕರ್ನಾಟಕ ಸರ್ಕಾರದ ಸನ್ಮಾನಕ್ಕೂ ಕೂಡ ಇವರು ಪಾತ್ರರಾಗ್ತಾರೆ ಅಂತ ಹೇಳ್ತಾ, ಇದಿಷ್ಟು ಕೂಡ ಇವರ ಗೆದ್ದು ಸಂದಿರ್ತಕ್ಕಂಥ ಪ್ರಶಸ್ತಿಗಳು ಮತ್ತು ಗೌರವಗಳು. ಇದಾದಮೇಲೆ ಈ ಹಿಂದಿನ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ನೋಡ್ತಾ ಹೋಗೋದಾದರೆ, ಇದು ಮಾಸ್ತಿಯವರ ಆತ್ಮಕಥೆ ಅಂತ ಕೇಳಿದ್ದಾರೆ. ಆಲ್ರೆಡಿ ನಿಮಗೆ ಗೊತ್ತು, ಭಾವ ಅಂತಕ್ಕಂಥದ್ದು ಆಸ್ತಿ ಮಾಸ್ತಿಯವರ ಆತ್ಮಕಥೆ ಆಗಿರುತ್ತೆ. ಮಾದ್ರಿಯ ಚಿತೆ ಎಂಬ ಪ್ರಸಿದ್ಧ ಕ ಕಥನ ಕವನದ ಕರ್ತೃ ಯಾರು ಅಂತಂದರೆ ಮಾಸ್ತಿಯವರು. ನೆಕ್ಸ್ಟು ಸರಳ ರಗಳೆಯನ್ನು ಮೊದಲು ರೂಪಿಸಿ ಬಳಸಿದವರು ಯಾರು ಅಂದರೆ ಮಾಸ್ತಿಯವರು. ಸರಳ ರಗಳೆಯನ್ನು ಮೊದಲು ರೂಪಿಸಿ ಬಳಸಿದವರು ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಸ್ನೇಹಿತರೆ, ಈ ಪಾಯಿಂಟನ್ನು ನೆನಪಿಟ್ಕೊಳ್ಳಿ. ಸರಳ ಸರಳ ರಗೆ ರಗಳೆಯನ್ನು ಮೊದಲು ರೂಪಿಸಿ ಬಳಸಿದವರು ಯಾರು ಅಂದರೆ ಮಾಸ್ತಿಯವರು. ಸಣ್ಣ ಕಥೆಯ ಜನಕ ಎಂದು ಹೆಸರಾದವರು ಮಾಸ್ತಿ, ನಿಮಗೆ ಗೊತ್ತೇ ಇದೆ. ಮಾಸ್ತಿಯವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ಕೃತಿ ಯಾವುದು ಅಂದರೆ ನಿಮಗೆ ಗೊತ್ತು, ಚಿಕ್ಕವೀರ ರಾಜೇಂದ್ರ ಅಂತೇಳಿ. ಸ್ನೇಹಿತರೆ, ಇನ್ನೂ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಏನು ಅಂತಂದರೆ, ಕನ್ನಡದ ಮೊಟ್ಟ ಮೊದಲ ಸಣ್ಣ ಕತೆಗಾರ ಅಂತೇಳಿ ಪ್ರಶ್ನೆಯನ್ನು ಕೂಡ ಇತ್ತೀಚಿನ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಕನ್ನಡದ ಮೊಟ್ಟ ಮೊದಲ ಸಣ್ಣ ಕತೆಗಾರ ಅಂತ ಕೇಳಿದ್ರೆ ಪಂಜೆ ಮಂಗೇಶರಾಯ ಅಂತ ಬರೀಬೇಕು. ಆದರೆ ಸಣ್ಣ ಕತೆಗಳ ಜನಕ ಅಂತ ಕೇಳಿದ್ರೆ ಮಾಸ್ತಿ ಅಂತ ಬರೀಬೇಕು. ಇವೆರಡೂ ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ, ಕನ್ಫ್ಯೂಸ್ ಆಗಬಾರ್ದು. ಎಕ್ಸಾಮ್ಗಳಲ್ಲಿ ನಾವು ಸಣ್ಣ ಕತೆಗಾರ ಅಂತಿದ್ದಂಗೆ ಮಾಸ್ತಿ ಅಂತ ಟಿಕ್ ಹಾಕ್ಬಿಡ್ತೀವಿ. ಆದರೆ ಮೊಟ್ಟ ಮೊದಲ ಸಣ್ಣ ಕತೆಗಾರ ಬಂದು ಪಂಜೆ ಮಂಗೇಶರಾವ್, ಸಣ್ಣ ಕತೆಗಳ ಜನಕ ಬಂದು ಮಾಸ್ತಿ, ಸರಳ ರಗಳೆಯನ್ನು ಮೊದಲು ರೂಪಿಸಿ ಬಳಸಿದವರು ಮಾಸ್ತಿ. ಇಷ್ಟು ಪಾಯಿಂಟನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅವರ ಎಲ್ಲ ಕತೆಗಳ ಮೇಲೆ, ಕಾದಂಬರಿಗಳ ಮೇಲೆ, ನಾಟಕಗಳ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ ಸ್ನೇಹಿತರೆ. ಎಲ್ಲ ವಿಚಾರಗಳ ಕಡೆ, ಮಾಹಿತಿಗಳ ಕಡೆ ಗಮನವನ್ನು ಕೊಡಿ ಅಂತ ಹೇಳ್ತಾ, ಇದಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ತರಗತಿಗೆ ಎಲ್ರಿಗೂ ಕೂಡ ಧನ್ಯವಾದಗಳು.